ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ ಟ್ಯಾಕ್ಸ್ ನೋಟಿಸ್ ಜಟಾಪಟಿ. ಏಕಾಏಕಿ ಯು ಪಿ ಐ ಪೇಮೆಂಟ್ ಅನ್ನ ನಿಲ್ಲಿಸಿಬಿಟ್ಟಿದ್ದಾರೆ ಕೆಲವೊಂದಿಷ್ಟು ಅಂಗಡಿ ಮುಂಗಟ್ಟಿನವರು. ಸೊ ಅಂಥವ್ರಿಗೀಗ ಬಿಗ್ ಶಾಕ್. ರಾಜ್ಯದಲ್ಲಿ ಟ್ಯಾಕ್ಸ್ ನೋಟಿಸ್ ಜಟಾಪಟಿ ಜೋರಾಗ್ತಾ ಇದೆ. ನೀವೆಲ್ಲರೂ ಈಗ ಸಣ್ಣ ಪುಟ್ಟ ಒಂದು ಹೋಟೆಲ್ಗೆ ಹೋಗಿ, ಒಂದು ಸಣ್ಣ ಪುಟ್ಟ ಅಂಗಡಿಗೆ ಹೋಗಿ, ಏ ಸರ್ ನಾವು ಯು ಪಿ ಐ ಪೇಮೆಂಟ್ ಎಲ್ಲ ಅವೈಲೇಬಲ್ ಇಲ್ಲ ಸರ್, ನಮ್ಗೆ ಕ್ಯಾಶ್ ಕೊಟ್ಬಿಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಒಂದು ಬಿಗ್ ಶಾಕ್ ಇದು. ಟ್ಯಾಕ್ಸ್ ನೋಟಿಸ್ ಬಳಿಕ ಯು ಪಿ ಐ ಪೇಮೆಂಟ್ ನಿಲ್ಲಿಸಿದ್ದ ವ್ಯಾಪಾರಿಗಳು, ಯು ಪಿ ಐ ಪೇಮೆಂಟ್ ನಿಲ್ಲಿಸಿದ ವ್ಯಾಪಾರಿಗಳಿಗೆ ಮತ್ತೊಂದು ಸಂಕಷ್ಟ. ಈಗ ಕ್ಯಾಶ್ ಪಡೆದ್ರೂ ತಪ್ಪಲ್ಲ, ಕಮರ್ಷಿಯಲ್ ಟ್ಯಾಕ್ಸ್ ಸಮಸ್ಯೆ ಹೆಂಗೆ ಅಂತ ಕೇಳ್ತೀರಾ? ಹಿಂದಿನ ವರ್ಷದ ಆದಾಯದ ಲೆಕ್ಕವನ್ನ ವಾಣಿಜ್ಯ ತೆರಿಗೆ ಇಲಾಖೆ ಹಾಕಿದೆ. ನಿಮ್ಮ ಅಂಗಡಿಯಲ್ಲಿ ಅಥವಾ ನಿಮ್ಮ ಹೋಟೆಲ್ನಲ್ಲಿ ಎಷ್ಟು ವ್ಯಾಪಾರ ಆಗ್ತಾ ಇತ್ತು ಅಂತ ಹೇಳಿ ಹಿಂದಿನ ವರ್ಷದ ಆದಾಯದ ಲೆಕ್ಕವನ್ನ ತೆರಿಗೆ ಇಲಾಖೆ ಹಾಕಿದೆ. ಸೊ ಇದರಿಂದ ನೀವು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಕ್ಯಾಶ್ ಕೊಡಿ ಸರ್ ಅಂತ ಕೇಳೋದು ನಿಲ್ಲಿಸ್ಬಿಡಿ. ಹಾಗಾದ್ರೆ ಈ ವರ್ಷ ವಹಿವಾಟಿನ ಲೆಕ್ಕ ಹಾಕಿ ಇಲಾಖೆಯಿಂದ ನೋಟಿಸ್ ಅನ್ನು ನೀಡಲಾಗಿದೆ. ಹೀಗಾಗಿ ಏಕಾಏಕಿ ಯು ಪಿ ಐ ಪೇಮೆಂಟ್ ನಿಲ್ಲಿಸಿದ್ದಾರೆ ವ್ಯಾಪಾರಿಗಳು. ಅವರಿಗೀಗ ಮತ್ತೆ ಸಮಸ್ಯೆ. ಪ್ರತಿ ಅಂಗಡಿಗಳಿಗೆ ಭೇಟಿ ನೀಡಲಿದ್ದಾರೆ ವಾಣಿಜ್ಯ ತೆರಿಗೆ ಸಿಬ್ಬಂದಿ. ಈ ಹಿಂದೆ ಯು ಪಿ ಐ ಬಳಸಿರುವ ಮಾಹಿತಿಯನ್ನ ಆ, ಇಲಾಖೆ ಪಡೆದುಕೊಂಡಿದೆ. ಏಕಾಏಕಿಯಾಗಿ ನಗದು ವ್ಯವಹಾರವನ್ನ ಆರಂಭಿಸಿದ್ರೆ ಲೆಕ್ಕ ಕೇಳ್ತಾರೆ ಆಫೀಸರ್ಸ್. ದಿಢೀರ್ ವಹಿವಾಟು ಕುಸಿದ್ರೂ ವಾಣಿಜ್ಯ ಇಲಾಖೆಯಿಂದ ಪ್ರಶ್ನೆ ಮಾಡುವಂತ ಸಾಧ್ಯತೆ ಇದೆ.
ಆರಂಭಿಕ ಮಾತ್ರ. This is not the end. PhonePe, Paytm was one. Still other platforms of payment are left out. ಅದನ್ನು ಕೂಡ we will be con capturing.
ಯಾವ ಯಾವ್ದೆಲ್ಲ ಇದೆ ಮೇಡಮ್?
Net banking ಮಾಡ್ತಾರಾ? ನೆಟ್ ಬ್ಯಾಂಕಿಂಗ್ ಮಾಡ್ತಾರೆ, ಕ್ಯಾಶ್ ಟ್ರಾನ್ಸಾಕ್ಷನ್ ಇದೆ. ಕ್ಯಾಶ್ ಅನ್ನ ಎಲ್ಲಿ ಕಟ್ತಾರೆ? ಎಷ್ಟು ಕ್ಯಾಶ್ ಇಟ್ಕೊಳ್ತೀರಾ ಹೇಳಿ ಮನೆಯಲ್ಲಿ?
ಅಲ್ಲ ಮೇಡಮ್, ಈಗ ಒಬ್ಬರು ವ್ಯವಹಾರ ಮಾಡಿ ಏನ್ ಮಾಡ್ತಾರೆ, ಅವ್ರ ಬ್ಯಾಂಕಿಗೆ ಅಕೌಂಟ್ ಹಾಕಲ್ಲ, ಒಂದ್ ಸೈಟ್ ಮೇಲೋ ಜಮೀನ್ ಮೇಲೋ ಹಾಕ್ತಾರೆ. ಅದನ್ನ ಯಾವ ರೀತಿ ಕನ್ಸಿಡರ್ ಮಾಡ್ತೀರಿ?
ಪ್ರಾಪರ್ಟಿ ಡೀಟೇಲ್ಸ್ ನಮಗೆ ಮುನ್ಸಿಪಲ್ ಕಾರ್ಪೊರೇಷನ್ ಇಂದ ಸಿಗುತ್ತಾ?
ಹೇಗೆ ಮೇಡಮ್, ಪ್ರತಿಯೊಬ್ಬರದು ತಗೋತೀರಾ ಅಥವಾ ಯಾವ ಆಧ- ಯಾವ ಆಧಾರದ ಮೇಲೆ, ಯಾವ ಮಾನದಂಡದ ಮೇಲೆ ನೀವು ಸೆಲೆಕ್ಟ್ ಮಾಡ್ತೀರಾ ಅಂತ ಕೇಳ್ತೀನಿ.
ಇದು ಓವರ್ ನೈಟ್ ಆಗುವಂಥದ್ದಲ್ಲ, ಕ್ರಮೇಣವಾಗಿ.
ಅಲ್ಲಲ್ಲ, ಅದು.
ಈಗ ನಮಗೆ ಇನ್ಪುಟ್ ಸಿಗ್ತಾ ಇರೋದು ಫ್ರಮ್ the people only. ನೀವೇ ನಮಗೆ ಒಂದು ಸುಳಿವು ಕೊಟ್ರಿ, ಪ್ರಾಪರ್ಟಿನಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟಿದ್ದಾರೆ ಅಂತ. ಸೊ ಯಾವ ಮೋಸ್ಟ್ ಇಂಪಾರ್ಟೆಂಟ್ ನಮಗೆ ಸೋರ್ಸ್ ಅಂದ್ರೆ ಇನ್ಕಮ್ ಟ್ಯಾಕ್ಸ್. ಏನೇ ಮಾಡ್ಲಿ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಡಿಕ್ಲೇರ್ ಮಾಡಿರ್ತಾರೆ. ಸೊ ಅವ್ರ ಪ್ಯಾನ್ ಪ್ಯಾನ್ ನಂಬರ್ ಹೇಗೂ ನಮ್ ಕಡೆ ಇದೆ. ಈ ಪ್ಯಾನ್ ಆಧಾರದ ಮೇಲೆ ಅವರು ಇನ್ಕಮ್ ಟ್ಯಾಕ್ಸ್ ನಲ್ಲಿ ಏನೇನ್ ಡಿಕ್ಲೇರ್ ಮಾಡ್ತಾ ಇದ್ದಾರೆ, ಇನ್ನು ಆಸ್ತಿ ಖರೀದಿ ಮಾಡಿರೋರು ಡೆಫಿನೆಟ್ಲಿ ಅಲ್ಲಿ ಡಿಕ್ಲೇರ್ ಮಾಡೇ ಇರ್ತಾರೆ. So at least the income tax department with the PAN will be able to help us with some information. ಆರಂಭಿಕ.